Audio Jungle. Audio Jungle.
ಎಲ್ಲಿ ನಿಮ್ಮ ಆಫೀಸಲ್ಲಿ
ಸರ್, ಪೌರ ಕಾರ್ಮಿಕರು ಟೂ ಟ್ವೆಂಟಿ
ಫೋರ್
ಪೌರ ಕಾರ್ಮಿಕರು, ಆಮೇಲೆ ವಾಲ್ಮೆನ್ಸ್ ಒಂದು ಐವತ್ತು ಜನ ಇದ್ದಾರೆ ಸರ್. ಆಫೀಸ್ ಸ್ಟಾಫು
ಇವತ್ತೆಲ್ಲ ಬಂದಿದ್ದಾರೆ, ಎಲ್ರಿಗೂ ಅಟೆಂಡೆನ್ಸ್ ಇದೆಯಾ?
ಇದೆ ಸರ್.
ಎಲ್ರಿಗೂ ಹೇಳಿದ್ದಲ್ಲ?
ಎಸ್.
ಒಂದು ಎಪ್ಪತ್ತು ತಗೊಳ್ಳಿ. ಎಷ್ಟು ಜನ ಇದ್ದಾರೆ? ಮೂವತ್ತೈದು ಜನ.
ಎಸ್.
ಯಾರ ಹತ್ರ ಇದೆ ಅಟೆಂಡೆನ್ಸ್ ಹೇಳಿ? ಅಟೆಂಡೆನ್ಸ್ ಯಾರು?
ಸರ್, ಒಳಗಿದೆ.
ಯಾರು ನೋಡೋದು? ನಿಮ್ಮ ಇಂಜಿನಿಯರ್ ಪ್ರಿಂಟೌಟ್ ತೆಗಿಯಕ್ಕೆ ಹೇಳಿ.
ಟ್ಯಾಕ್ಸ್ ಕೊಡಿಸಿ
ಅಷ್ಟೇ. ಇವಾಗ ಎಷ್ಟು ಪೆಂಡಿಂಗ್ ಇದೆ?
ಪೆಂಡಿಂಗ್ ಇಲ್ಲ ಸರ್, ಬಂದ ಅಪ್ಲಿಕೇಶನ್ಸು ಕನ್ಸರ್ನ್ ಸೆಕ್ಷನ್ ಕಳಿಸಿದ್ದೀವಿ, ಅವರು ಕ್ರಮ ತಗೊಳ್ತಾರೆ.
ಅಲ್ಲಿ ಎಷ್ಟು ದಿವಸ ಆಯ್ತು ಕಳ್ಸಿದ್ ಮತ್ತೆ ಎಷ್ಟು ದಿವಸ ಆಗ್ತಾ ಇದೆ?
ಸರ್, ಅದು ಮೂರು ತಿಂಗಳು ಟೈಮ್ ಕೊಟ್ಟಿದೆ ಸರ್.
ರೆವಿನ್ಯೂ ಆಫೀಸರ್ ಯಾರಪ್ಪ?
ಸರ್, ಆರು
ಅಭಿಯಾನ ಅಭಿಯಾನ ನಡೀತಾ ಇದೆ. ಹಾಗಾಗಿ ಇಟ್ಕೊಂಡಿದ್ದಾರೆ. ಯಾರೇ ಬಂದರೂ ಎಲ್ಲಾನು ಈ ಈ ಆಸ್ತಿ ಮಾಡಬೇಕು, ಈ ಖಾತಾ ಮಾಡಬೇಕು. ಈಗ ಇಲ್ಲಿಂದ ಹೋಗಿದ್ದು ಖಾತೆ ಮಾಡ್ಲಿಕ್ಕೆ ಎಷ್ಟು ದಿನ ತಗೋತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ.
ಫಿಫ್ಟೀನ್ ಫಿಫ್ಟೀನ್ ಡೇಸ್ ಸರ್ ಸರ್.
ಹದಿನೈದು ದಿನ ತಗೋತಾ ಇದ್ದಾರೆ.
ಖಾತೆ ಎಕ್ಸ್ಟ್ರಾ ಹದಿನೈದು ದಿನ, ಖಾತೆ ಬದಲಾವಣೆ ಫಾರ್ಟಿ ಫೈವ್ ಡೇಸ್.
ಇವಾಗ ಟೋಟಲ್ ಎಷ್ಟು ಪೆಂಡಿಂಗ್ ಇದೆ ಈ ಅಂತ ಇಲ್ಲಿ ನಮ್ಮ ಆಫೀಸಲ್ಲಿ?
ಆರು.
ಗೊತ್ತಿಲ್ಲ ಯಾರು ಆರು. ಫೋನ್ ತಗೋ. ನಿಮ್ಮ ಆಫೀಸಲ್ಲಿದೆ.
ಸರ್, ಇದು ಆಫೀಸ್
ರೆಕಾರ್ಡಿಂಗ್.
ಓ, ಇದೆಲ್ಲ ಒಳಗಡೆ
ಎಸ್ ಸರ್.
ಇದೊಂದು ರೋಡ್ ಒಂದು ಬಾಗ್ಲಿದೆ ಸರ್, ಹೊರಗಡೆ ಲಾಕ್ ಮಾಡಿ.
ಇದೆ.
ಡೀಟೇಲ್ಸ್ ಕೊಡಿ.
ಎಸ್.
ನೀವು ಹೊಸ ಬಂದಾಗ ಅವೆಲ್ಲ ಕರೆಸಿ.
Yes sir.
Madam madam
ಇರ್ತಾರಲ್ಲ,
ನಂಬರ್ ಆಫ್ ಪ್ರಾಪರ್ಟೀಸ್ ಎಷ್ಟು, ಅದು ಈ ಖಾತೆ ಎಷ್ಟಾಗಿದೆ, ಇನ್ನೆಷ್ಟು ಬಾಕಿ ಇದೆ.
yes
ನೀವು ಬಂದಮೇಲೆ what is steps taken to remove all this corruption people?
yes
ಇಲ್ಲಿ ಭಾಳ ಅಧ್ವಾನ ಇದೆ.
yes Prasad.
ಏನು ನಿಮ್ಮ ಹೆಸರು? Reddy.
Yes
ಹಾಂ, ಇಲ್ಲಿ ಭಯಂಕರ ಪ್ರಾಬ್ಲಮ್ ಇದೆ ರೀ. ನೀವು ಸ್ವಲ್ಪ ನುಗ್ಗಿ ಹೊಡಿಬೇಕಂದ್ರೆ ಏನು ಸಿಗಲ್ಲ ನಿಮಗೆ.
yes ಒಂದು ಸಬ್ಮಿಷನ್ ಸರ್. ಸರ್, ಇಲ್ಲಿ ಮೇಲೆ ಇರೋ ಹೈಯರ್ ಆಫೀಸರ್ಸ್ ಮಾತ್ರ ಚೇಂಜ್ ಆಗ್ತಾರೆ ಸರ್.
ಹೇಳಿಪ್ಪ,
ಈ ರೂ ಗ್ರಾಸ್ ರೂಟ್ ಲೆವೆಲ್ ಇದ್ದಾರೆ sir.
ಅದನ್ನ ಕೇಳ್ರಿ, ಎಷ್ಟೆಷ್ಟು ವರ್ಷದಿಂದ ಇದ್ದಾರೆ, ಏನು ಯಾರ ಮೇಲೆ ಏನು ಅಲಿಗೇಷನ್ ಇದೆ ಕೊಡ್ಬೇಕು.
Yes sir, ಎಲ್ಲ.
ನೀವೆಲ್ಲ ಕೊಟ್ಟರೆ ನಾನು ಅದು ಮಿಕ್ಕಿದೆಲ್ಲ ಮಾಡ್ತೀನಿ.
Yes
I can recommend the government. ಒಂದು ಮೂರು ವರ್ಷ ಮೇಲೆ ಹೆಂಗೆ ಹಾಕಿಸ್ಕೊಂಡಿದ್ದಾರೆ ಇವ್ರು, ನಾನು ಪರ್ಮನೆಂಟ್ ಇಲ್ಲೇ ಅವ್ರ ಮೇಲೆ ಅಲಿಗೇ
yes ಯಾರು ಜೊತೆ ರೋಡಲ್ಲಿ
ಆ ಬುಕ್ಸ್ ತರ್ಸಲ್ಲ.
ನಾನು ಗೊತ್ತಾಗ್ತಲ್ಲ, C C T V.
ಬುಕ್ಸ್ ಇಲ್ಲ Yes sir.
ಯಾವ್ದು ಅಟೆಂಡೆನ್ಸ್ ಬುಕ್ ಯಾವುದು?
Attendance
attendance movement.
Sir ನೋಡ್ತಾ ಇದ್ದಾರೆ, ಮೇಡಮ್ ನೋಡ್ತಾ ಇದ್ದಾರೆ.
ರೇಣುಕಾ ಇನ್ಸ್ಪೆಕ್ಟರ್ ನೋಡ್ತಿದ್ದಾರೆ ಸರ್.
ಅಲ್ಲಿ ಕೊಡಕ್ಕೆ ಹೇಳಿ ಮೇಡಮ್, ಬೇರೆ ಕೆಲಸ ಮಾಡಲಿ ಅವರು.
ಮೇಡಮ್ ಬನ್ನಿ.
ರೇಣುಕಾ ಮೇಡಮ್.
ಯಾರು? Sixty seven forty old
ಇವರು ಖಾತೆಗಳು ಒಂದು ಇದು ಮಾಡಿ ಇವ್ರ ಮೇಲೆ ಒಂದು ಎನ್ಕ್ವೈರಿ ಆಗಿದೆ
ಸಾಹೇಬರಿಗೆ total number of properties E R ಆಗಿರೋದು.
ಮೂಮೆಂಟ್ ರಿಜಿಸ್ಟರ್ ಇದೆಯಮ್ಮ ಅದ್ರಾಗ?
ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ, ವಿತೌಟ್ ಸೇಲ್ ಡೀಡ್ಸು ಇದು ಎಲ್ಲ ಖಾತೆ ಮಾಡಿದ್ದಾರೆ ಅಂತ. ಸೊ ಅದ್ರದ್ದು ರಿಪೋರ್ಟ್ ಏನೋ ಡಿ ಎಮ್ ಎ ಕೊಟ್ಟಿದ್ದಾರಂತೆ.
Already I have sent the report to the government initiating disciplinary action one to four
ಆ ರಿಪೋರ್ಟ್ ಒಂದು ಕಾಪಿ ಕೊಡ್ರಿ ನನಗೆ.
but ಡೆಸ್ಪೈಟ್ that ಪುನಃ ಈಗಲೂ ಎಲ್ಲ ಸೇಲ್ ಅಗ್ರಿಮೆಂಟ್ ಮೇಲೆ ಖಾತೆ ಮಾಡ್ತಾ ಇದ್ದಾರೆ ಅಂತ.
ಮಾಡ್ತಾರೆ.
ಸ್ವಲ್ಪ ನಿಮ್ಮದು ನಮ್ಗೆ ಈಗ ತೆಗೀರಿ, ಲಾಗಿನ್ ಕೊಡ್ರಿ, ಅದು open ಮಾಡಿ.
ಒಂದು submission sir. Yes sir, yes yes ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
sale agreement ಮೇಲೆ ಮಾಡ್ತಾ ಇದ್ದಾರ ಮೊದಲು ಮಾಡ್ತಾರ
ಆಲ್ರೆಡಿ ಪ್ರೂವ್ಡ್ ಮೈ ಲಾರ್ಡ್, ಇವರು ರಿಪೋರ್ಟ್ ಹಾಕಿದ್ದಾರೆ ಡೆಪ್ಟಿ
ಸರ್, ಮೊದಲು ಕೆಲವು ಆಗಿದೆ ಸರ್.
ಮೊದಲು.
ಕಮಿಷನರ್,
Yes sir,
ಆಗಿದೆ. ಆಗಿರೋದ್ರ ಮೇಲೆ
ಇವ್ರ ಪೀರಿಯಡ್ ಅಲ್ಲೇ ಆಗಿದೆ.
yes sir.
ನಮ್ದೊಂದು ಕಮಿಟಿ ಆಗಿ ಕಮಿಟಿ ರಿಪೋರ್ಟ್ ಕೊಟ್ಟ ಮೇಲೆ I have sent the report D M A. D M ಇಂದ ಒನ್ ಟು ಫೋರ್ ಕೂಡ ಚಾರ್ಜಸ್ ಇಶ್ಯೂ ಆಗಿದೆ.
ನಮ್ಗೊಂದು ಕಾಪಿ ಕೊಡಿ, ಒಂದು ಕಾಪಿ ಕೊಡಿ.
I I get the
ಒಂದು ಸಬ್ಮಿಷನ್ ಸರ್. ಇಲ್ಲಿ ಕೋಲಾರಲ್ಲಿ ಅಪ್ರೂವ್ಡ್ ಲೇಔಟ್ಸ್ ಯಾವುದೂ ಇಲ್ಲ ಸರ್. ಸೊ ಆ ಥರ ಇದ್ದಾಗ ಡಬಲ್ ಟ್ಯಾಕ್ಸ್ ಹಾಕ್ಕೊಂಡು ನಾವು ಗ್ರಾಮ ಪಂಚಾಯತಿಂದ ಏನು ಬುಕ್ಸ್ ಬಂದಿರುತ್ತೋ ಅದನ್ನು ಕಂಟಿನ್ಯೂ ಮಾಡ್ತೀವಿ ಸರ್.
ಅದ ರೀ, ಅಪ್ರೂವ್ಡ್ ಡಬಲ್ ಟ್ಯಾಕ್ಸ್ ಅಂದ್ರೆ ಇವಾಗ ಹೊಸದಾಗಿ circulation ಮಾಡಿ ಗೌರ್ಮೆಂಟ್ ಒಂದು ಅಮೆಂಡ್ ಆಗಿದೆ, ಅದು ಬಿ ಖಾತಾ ಮಾಡಿ ಅಂತ.
ಲಾಕ್ಷೇಶಿ ಬರೋಲ್ಲ. Yes yes sir, B khata. Yes
ಅದು
ಟ್ರೇಡ್ ಲೈಸೆನ್ಸ್ ಯಾರಪ್ಪ ಇಶ್ಯೂ ಮಾಡೋದು? ಕರೀರಿ.
ಬಿ ಖಾತಾ ಮಾಡಬೇಕು ಅಂದ್ರೆ ಕಟಪ್ ಡೇಟ್ ಫಿಕ್ಸ್ ಮಾಡಿದ್ದಾರೆ.
ಬಾಪ ಇಲ್ಲಿ.
yes sir,
September twenty twenty four onward ಏನೋ ಇದ್ರೆ ಮಾತ್ರ,
ಟ್ರೇಡ್ ಲೈಸೆನ್ಸ್ issue ಮಾಡೋದು ನೀವೇನಾ?
yes sir. Sir, ಮೊದಲಿಂದ ಎಸ್ ಎಸ್ ಸರ್, ಮೊದಲು ಡಬಲ್ ಟ್ಯಾಕ್ಸ್ ಹಾಕೊಂಡು ಅನಧಿಕೃತ ಕೊಡೋಕೆ ಅವಕಾಶ ಇತ್ತು.
ಪ್ರಯರ್ ಟು that ಇದ್ರೆ ಮಾತ್ರ, ಆಮೇಲೆ ಮಾಡಕ್ ಬರೋದಿಲ್ಲ.
ಈಗ
ಬಿಡಿ ಅದು.
ಡಬಲ್ ಟ್ಯಾಕ್ಸ್ ಅಂದ್ರೆ ಹೆಂಗೆ ಪ್ರಸಾದ್?
ಪ್ರಾಪರ್ಟಿದೇನಿದೆ ಟ್ಯಾಕ್ಸ್ ಡಬಲ್ ಮಾಡಿ
ಮೊಬೈಲ್ಗಳೆಲ್ಲ ಇಸ್ಕೊಂಡ್ರಾ ನಮ್ಮವರು?
ಸಪೋಸ್ ಅವನು ಕಟ್ಟಿದ, ಇವನ್ ಎರಡು ಎರಡು ಫ್ಲೋರ್ ಇದೆ,
ಎಲ್ಲ ಒಂದ್ ಕಡೆ ಇಟ್ಬಿಡ್ಬೇಕಿತ್ತು.
ಟ್ರೇಡ್ ಲೈಸೆನ್ಸ್
ಅವ್ನು ಮೂರು ಫ್ಲೋರ್ ಕಟ್ಟಿದ್ರೆ ಡಬಲ್ ಟ್ಯಾಕ್ಸ್ ಹಾಕ್ಬೋದು.
ಇನ್ನ ಯೂಸ್ ಮಾಡ್ತಾ ಇದ್ದಾರೆ ಸರ್. ಹಿಂಗಿರೋದ್ರಿಂದ.
ಹಾಂ, ಅನ್ಲಾಫುಲ್ ಬಿಟ್ಟು.
ಕಂಪ್ಲೀಟ್ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಅಂದ್ರೆ ಏನು ಮಾಡ್ತೀವಿ? ಅದಕ್ಕೆ ಡಬಲ್ ಟ್ಯಾಕ್ಸ್ ಹಾಕಿ ಬರಲ್ಲ ಸರ್. ಒನ್ not seven ಇದ್ದಿದ್ದು ಒಂದು ವೈಲೇಷನ್ ಡಿವಿಯೇಷನ್ ಮಾತ್ರ double tax.
Yes sir, yes sir,
But illegal layout, illegal constructions, no question of double tax.
ಹಾಂ, ಹೇಳಿ.
yes. Notice ಕೊಟ್ಟಿದ್ದೀವಿ ಸರ್.
ಹಾಂ, ಹೇಳಿ.
ಲೋಕಾಯುಕ್ತ.
ಹ್ಞೂ.
ಕೊಡ್ರಿ.
ಹಾಂ, ಹೇಳಿ ಮೇಡಮ್. ಹ್ಞೂ.
Number of
ಈ ಖಾತಾಲಿ ಬಿ ಖಾತಾ ಎ ಖಾತಾ ಎರಡು ಹೇಳ್ಬೇಕು.
ಇದ್ರದ್ದು ಲೈಸೆನ್ಸ್ಗಳು ಎಷ್ಟು ಕೊಟ್ಟಿದ್ದೀರಾ? ಟ್ರೇಡ್ ಲೈಸೆನ್ಸ್
ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ದೀವಿ ಸರ್ ಈ ವರ್ಷ.
ಆಮೇಲೆ ಅಟೆಂಡ್ ಮಾಡ್ತೀವಿ.
ಮಾಡಿದ್ದೀವಿ ಸರ್ ಈ ವರ್ಷ. Thirty five lakhs thirty three point five lakhs collection ಆಗಿದೆ.
ದುಡ್ಡು ಬೇಡ ರೀ.
ಈಗ ಟ್ರೇಡ್ ಲೈಸೆನ್ಸ್ಗಳು ಇದಕ್ಕೆಲ್ಲ
ಎಷ್ಟು ಪೆಂಡಿಂಗ್ ಇದೆ? ಟ್ರೇಡ್ ಲೈಸೆನ್ಸ್ ಎಷ್ಟು ಕೊಟ್ಟಿದ್ರಿ, ಎಷ್ಟು ಪೆಂಡಿಂಗ್ ಇದೆ? ಈ ಬರ್ತ್ ಬರ್ತ್ ಅಂಡ್ ಡೆತ್ ಸರ್ಟಿಫಿಕೇಟ್ಸ್ ಎಷ್ಟು ದಿವಸ ಮಾಡ್ತಾ ಇದ್ರಿ? ಅವ್ರು ಯಾರೋ ಮುಖ ಆಚೆ ಹುಡುಕಿ ಇಟ್ಕೊಂಡು ಕುತ್ಕೊಂಡವನೆ, ಅದು ಯಾಕೆ ಕೊಟ್ಟಿಲ್ಲ ಅವನಿಗೆ?
ಸಾಹೇಬ್ರು ಏನ್ ಕೇಳ್ತಾರೋ ಅಷ್ಟಕ್ಕೆ ಉತ್ತರ ಕೊಡಿ.
Sir, trade licence total six thousand ಅಂತ ನಾವು ಇದು ಮಾಡಿದ್ದೀವಿ ಸರ್.
ಪೆಂಡಿಂಗ್ ಇದೆ.
ಅದರಲ್ಲಿ two thousand seven two thousand seven hundred issue ಮಾಡಿದ್ದೀವಿ ಸರ್ ಆನ್ಲೈನಲ್ಲಿ. ಟೂ ತೌಸಂಡ್ ತ್ರೀ ಹಂಡ್ರೆಡ್
ಈ A P M C trade licence ನೀವು ಕೊಡ್ತೀರಾ?
ನಮ್ಮ ವ್ಯಾಪ್ತಿ ನಮ್ಮ ವ್ಯಾಪ್ತಿ ಸರ್.
ಬರಲ್ಲ.
ಇವು ವೈನ್ ಸ್ಟೋರ್ಗಳು ಮತ್ತೆ ಸಿ ಎಲ್ ಸೆವೆನ್ ಬರುತ್ತೆ, ಅವು
ಸಿಟಿ ಲಿಮಿಟ್ಸ್.
ಸಿಟಿ ಲಿಮಿಟ್ಸ್ ಎಲ್ಲ ಎಷ್ಟಿದೆ ನಿಮ್ಮಲ್ಲಿ?
ಸರ್, ನಮ್ಮಲ್ಲಿ six thousand eight trade licence ಇದೆ ಸರ್. ಅದರಲ್ಲಿ two thousand seven hundred trade licence issue ಮಾಡಿದ್ದೀವಿ ಆನ್ಲೈನಲ್ಲಿ.
ಎಷ್ಟು within temple area, school area ಎಲ್ಲ ಇದೆ?
ಇದು liquor shops.
Liquor shops.
Sir, liquor shops.
School within two hundred ಒಳಗಡೆ, ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸು, ಟೆಂಪಲ್ಸು ಎಷ್ಟಿದೆ?
ಈಗ C L seven C L nine ಎಷ್ಟು ಕೊಟ್ಟಿದ್ದೀರಾ? ಅದು ಡೀಟೇಲ್ಸ್ ತಗೊಂಡ್ಬನ್ನಿ.
ಕೊಡಿ.
ಅದಕ್ಕೆ ಟ್ರೇಡ್ ಲೈಸೆನ್ಸ್ ಎಷ್ಟು ಕೊಟ್ಟಿದ್ದೀರಾ? C L seven C L nine.
ಅದು ಕೊಡಿ.
ಅದು ಸಪ್ರೇಟ್ ಮಾಡ್ಕೊಂಡು ತಗೊಂಬನ್ನಿ.
ಪಟ್ಟಂತ ಯಾರಿಗಾರ ಹೇಳ್ಬಿಟ್ಟು ತರ್ಬೇಕು ಈಗಲೇ.
ಆಮೇಲೆ ಟೋಟಲ್ ಎಷ್ಟು ಖಾತಾ ಮಾಡಿರೋದು ಇವರೇ, ಎಷ್ಟು ಖಾತಾ ಅಪ್ಲಿಕೇಶನ್ ಪೆಂಡಿಂಗ್ ಇದೆ, ಎಷ್ಟು ಈ ಖಾತಾ ಪೆಂಡಿಂಗ್ ಇದೆ, ಎಷ್ಟು ಸ- ಇದು ನಿಮ್ಮ ಸರ್ಟಿಫಿಕೇಟ್ ಪೆಂಡಿಂಗ್ ಇದೆ, ಎಷ್ಟು ರೆಗ್ಯುಲರ್ ಖಾತಾ ಪೆಂಡಿಂಗ್ ಇದೆ, ಎಲ್ಲ ಕೊಡಿ.
ಮೊಬೈಲ್ ಆಮೇಲೆ ಕೊಡ್ತೀನಿ.
ಇದ್ಯಾವುದೋ ಇದೊಂದು ತಗೋಬರಪ್ಪ, ಇದ್ಯಾವ್ದು ಖಾಲಿ ಸೈಟ್ ಕೊಟ್ಟಿದ್ದೀರಂತಲ್ಲ, ಖಾಲಿ ಸೈಟ್ಗೆ.
ನಮ್ಮಲ್ಲಿ ಎರಡು ಮೂರು ಕೇಸ್ ಇದೆ.
ಈಗ ಐದು ಐದು ಐಟಮ್ ಹೇಳಿದ್ರಲ್ಲ ಸಾಹೇಬ್ರು, ಒಂದ್ ಕಡೆ ನೋಟ್ ಮಾಡ್ಕೊಳ್ಳಿ, ಆ ಐದು ತಗೊಂಬನ್ನಿ.
ಇದು ಸೆಲ್ಫ್ ಇದು ಮಾಡೋದು.
ಇದು ಆನ್ಲೈನ್ ಸರ್.
ಹಾ, ಟ್ರೇಡ್ ಲೈಸೆನ್ಸ್ ಇದು C L seven
C L seven C L nine ತನ್ನಿ. ಉಳಿದಿದ್ದು ಯಾರು
ಏ ಬಾರಪ್ಪ ಇಲ್ಲಿ.
ಇಲ್ಲ, ತರಕ್ ಹೋಗಿದ್ದಾನೆ ಈಗ.
ಅಲ್ಲ, ಈ ಫೈಲ್ ಈ ಫೈಲ್ ತರಕ್ಕೆ ಹೇಳ್ತೀನಿ. ಈ ಫೈಲ್ ತಗೊಂಬನ್ನಿ, ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಿದ್ದು.
ಪ್ರಾಪರ್ಟಿ ಹೇಳ್ತೀನಿ.
ತಗೊಳ್ಳಿ, ನಂಬರ್ ತಗೊಳ್ಳಿ.
ರೆವೆನ್ಯೂ ಸರ್.
ಇದ್ರದ್ದು ಪ್ರಾಪರ್ಟಿ ರಿಜಿಸ್ಟ್ರು ಮತ್ತೆ ಟ್ರೇಡ್ ಲೈಸೆನ್ಸು, ಆ ಫುಲ್ ಫೈಲ್ ತೊಗೊಂಬನ್ರಿ ಇದು.
ಸಂಬಂಧಪಟ್ಟವ್ರು ಯಾರು ತರ್ಲಿಕ್ಕೆ?
ಇದೆಲ್ಲ ಆಯ್ತು, ಇದೆಲ್ಲ ಸ್ಟಾಟಿಸ್ಟಿಕ್ಸ್.
ಇದು ತೊಗೊಳ್ರಿ, ಇನ್ನೊಂದಿದೆ ನೋಡ್ರಿ.
I want to know.
ಇವರೇ ನಿಮ್ಮನ್ನ ಯಾರು ಕರೀರಿ ಇನ್ನೊಬ್ಬರನ್ನ?
How many ವರ್ಷದಿಂದ ಇದೆ ನಿಮ್ಮಲ್ಲಿ?
ಇದೊಂದಿದೆ ನೋಡ್ರಿ, five forty two five eighty two.
ಬಾಮ್ಮ ಇಲ್ಲಿ.
ಒಂದು ನಮ್ಮ ಮುಂದೆ ಪೆಂಡಿಂಗ್ ಇದೆ.
ಮುನಿರತ್ನಮ್ಮ.
ಮೊನ್ನೆ ನಿಮ್ಗೆ ನಾನು ಫೋನ್ ಮಾಡಿದೆ.
ನಾಯ್ಡು ಲೇಔಟ್ ಸರ್.
ಹಾ, ಅದರಲ್ಲಿ ಅವ್ನು ಯಾರೋ ಯಾರೋ ಒಂದು ಸೈಟ್ ತಗೊಂಡಿದ್ದಾನೆ.
ಹೌದು ಸರ್.
ಆ ಸೈಟ್ ನೀವು ತಗೊಳ್ಳಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ, ಅವ್ರು ಮಾಡ್ತಾ ಇಲ್ಲ ಅಂತ ಎಂಟು ವರ್ಷ ತಗೋತಾ ಇದ್ದಾನೆ.
ಸೈಟ್ ಇದಿರೋ,
ಯಾಕೆ?
ಸರ್, ಅದು approved layout full hundred percent release ಆಗಿಲ್ಲ ಅನ್ನೋದು.
ಸಿ, ಅಪ್ರೂವಲ್ ಲೇಟ್ ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡಿ. ವೈ ಡಾಗಿಂಗ್? ಎಂಟು ವರ್ಷ.
ಹೌದು ಸರ್.
ಅಪ್ರೂವ್ ಬೇರೆದೆಲ್ಲ ಕಟ್ಟಿ ಇದಾಗ ಕೊಟ್ಟಿಲ್ವಂತಲ್ಲ.
ವೇಣು ಹೇಳು, ನಾಯ್ಡು ಲೇಔಟ್ ಸರ್. ಅಲ್ಲಿ ಸದಸ್ಯರು ಮತ್ತೆ ಇವರು ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾರೆ ಸರ್.
ನಾವು ಸರ್ವೆಗೆ ಹೋಗಿರಂಗಿಲ್ಲ.
ರೇ, ಅದು ಬೇಡ.
ಸಾಹೇಬ್ ಹೇಳಿದ್ ಕೇಳಿಸ್ಕೊಳ್ಳಿ.
ಅಪ್ ಟು ಡಾಕ್ಯುಮೆಂಟ್ಸ್ ಅವರು ಅಪ್ ಟು ಡೇಟ್ ಇದ್ದಾಗ ನೀವು ಯಾಕೆ ಕೊಡ್ತಾ ಇಲ್ಲ ಖಾತಾ? ಎಂಟು ವರ್ಷ ತಿರುಗ್ತಾ ಅಂತ ಮುದ್ಕ ಎಂಬತ್ತೆರಡು ವರ್ಷ ನಮ್ಮ ಆಫೀಸ್ ಬಂದಿದ್ದಾನೆ ಮನೆ ನಡೆಯೋಕ್ಕಾಗಲ್ಲ ಅವನಿಗೆ, ಇಟ್ಕೊಂಬರ್ಬೇಕು ಒಬ್ರು ಸ್ವಾಮಿ
ಹೌದು ಸರ್.
ಎಲ್ಲ ಲ್ಯಾಂಡೆಡ್ ಪ್ರಾಪರ್ಟಿ ಇದು ಎಲ್ಲ ಕೊಟ್ಟಿದ್ದೀರಂತಲ್ರಿ, ಹೇಗ್ರಿ ಕೊಡ್ತೀರಾ ಲ್ಯಾಂಡೆಡ್ ಪ್ರಾಪರ್ಟಿಗಳಿಗೆ?
ಹೆಂಗಂತ.
ಎಲ್ಲ landed property survey number ಪ್ರಾಪರ್ಟಿಗೆ ಈಗ ಸಿ ಎಲ್ ಸೆವೆನ್ಗೆ ಇದು ಕೊಟ್ಟಿದ್ದಾರೆ ಈ ಖಾತಾ.
land ಪ್ರಾಪರ್ಟಿಗೆಲ್ಲ ಹೆಂಗೆ ಕೊಡ್ತಿದ್ರಿ?
ಈ ಖಾತಾ ಹೆಂಗೆ ಕೊಡ್ತೀರಿ?
ಅಲ್ಲ,
ಸರ್ವೆ ನಂಬರ್ ಪ್ರಾಪರ್ಟೀಸ್ ಈ ಖಾತಾ ಹೆಂಗೆ ಕೊಡ್ತೀರಾ?
ಇಲ್ಲ ಸರ್, ಸರ್ವೆ ನಂಬರ್ದು ಅದು ಕೊಟ್ಟಿಲ್ಲ ಸರ್.
ಸರ್ವೆ ನಂಬರ್ ಯಾವ್ದು ಕೊಟ್ಟಿಲ್ವಾ?
ಇದೆಯಲ್ರಿ ಡಾಕ್ಯುಮೆಂಟ್ ನನ್ನ ಹತ್ರ ಇದೆಯಲ್ಲ ಎಲ್ಲಾನು, ಹಳೇದಲ್ಲ, ಎಲ್ಲ ರೀಸೆಂಟಾಗಿ ಕೊಟ್ಟಿರೋದು
ಪಂಚಾಯತಿಯಲ್ಲಿ ಹಳೇದಾಗಿರ್ಬೋದು, ಹಳೇದಿರ್ಬೋದು ಸರ್. ಓಕೆ, ಆ ಥರದ್ದು ಯಾವುದು ಇಲ್ಲ.
ಎಲ್ಲ ಇದೆಯಪ್ಪ.
ನೀವು ಇಲ್ಲ ಅಂತ ಬಾಯಿ ಮಾತಲ್ಲಿ ಹೇಳೋದಾಗಲ್ಲಪ್ಪ ಸರ್.
ಇಲ್ಲಿ ರೆಕಾರ್ಡ್ ಮತ್ತೆ ಇಟ್ಕೊಂಡು ಬಂದಿರೋದು ಇದೇನಕ್ಕೆ ಮತ್ತೆ?
Yes sir.
ರೆಕಾರ್ಡ್ ತಂದಿದ್ವಿ ನಾವು.
ಹ್ಞೂ
Please answer, who is the concern person?
Yes sir.
ನಿಮ್ಗೆ ಗೊತ್ತಿಲ್ಲ ಅವನು.
ತರಿಸಿ. ಇಷ್ಟೊಂದು ಖಾತೆಗಳಿದ್ದಾವೆ ನೋಡಿ, ಎಲ್ಲ ನಿವೇಶನ ಅಂತಿದೆ.
Yes
ಎಲ್ಲ ನಿವೇಶನದಲ್ಲಿ ಹೇಗೆ ಕೊಟ್ಟಿದ್ದೀರಾ?
ನಿವೇಶನ ಹೆಂಗೆ ಕೊಡ್ತೀರಾ?
ನಿವೇಶನದಲ್ಲಿ ಹೆಂಗೆ ಟ್ರೇಡ್ ಲೈಸೆನ್ಸ್ ಕೊಡ್ತೀರಾ ಹೇಳಿ?
ಏನ್ರಿ ನೀವೆಲ್ಲ ಎಷ್ಟು ವರ್ಷದಿಂದ
ಅಲ್ಲ ಇಲ್ಲ ಸರ್, ಇಲ್ಲ ಸರ್, ಟ್ರೇಡ್ ನಾನು ಫೋರ್ ಮಂತ್ಸಿಂದ ಇದ್ದೀನಿ ಸರ್ ಈಗ.
ಇಲ್ಲಿ ನೋಡಿ,
ಫೋರ್ ಮಂತ್ಸ್ ಮೊದಲ
ಎಲ್ಲ ಇ ಆಸ್ತಿಗಳಾಗಿದೆ
ಟ್ರೇಡ್ ಟ್ರೇಡ್ ಲೈಸೆನ್ಸ್ ಮುಳಬಾಗಿಲಲ್ಲಿ sir,
yes sir.
ಮೂರು ಇಲ್ಲೇ ಅಂದ್ರೆ ಕೋಲಾರ ಡಿಸ್ಟಿಕಲ್ಲಿ ಇದ್ದೀರಾ?
ಕೋಲಾರ ಡಿಸ್ಟಿಕಲ್ಲಿದೆ.
ಅಲ್ಲೆಲ್ಲಿದ್ರಿ?
ನಗರಸಭೆ ಸರ್, ಕೋಲಾರ ನಗರಸಭೆ.
ನೋಡಿ.
ಸೇಮ್ ಎಲ್ಲೋ ನಗರಸಭೆನೇ ಬಿಟ್ಟು ಆಚೆ ಹೋಗಂಗಿಲ್ಲ.
ನಗರಸಭೆನೇ ಸರ್. ಇಲ್ಲ ಸರ್.
Very good.
ಇವೆಲ್ಲ ನಿಮ್ದು ಇದೆ ತಾನೆ?
ಆ ನಾಯ್ಡು ಫೈಲ್ ತಗೊಂಬ, ಏನು what is problem?
ಹಾಂ sir.
ಹ್ಞೂ
Yes sir, twenty two.
ಎಂಬತ್ತು ವರ್ಷ ತೊಂಬತ್ತು ವರ್ಷ ಮುದುಕನಿಗೆ ಸಾಯಿಸ್ತಾರೆ ಎಂಟು ವರ್ಷದಿಂದ ನೀವು.
ಹೆಂಗೆ ಕೊಡಕ್ಕೆ ಬರುತ್ತೆ ಹೇಳ್ರಿ?
ಅವನು ನಮ್ಮಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ.
ಟ್ರೇಡ್ ಲೈಸೆನ್ಸ್
ಪಂಚಾಯತಿಯಲ್ಲಿ ತೆಗೆದಿದ್ರೆ ಕಂಟಿನ್ಯೂ ಮಾಡಿರ್ತೀವಿ ಸರ್.
ರೀ, ಕೊಡ್ರಿ, ಫೈಲ್ ಕೊಡ್ರಿ, ಅದಕ್ಕೆ ತೆಗೀರಿ, ಫೈಲ್ ತೆಗೀರಿ.
ಎಸ್ ಸರ್,
ಒಂದಷ್ಟು ಫೈಲ್ ಕೊಡಿ, ಗೊತ್ತಾಗುತ್ತೆ ನಮಗೆ.
ತರಿಸ್ತೀನಿ ಸರ್, ಹೋಗಿ.
ಅವ್ನು ಫೈಲ್ ಕೊಡಕ್ಕೆ ಹೇಳಿ.
ಹೈಕೋರ್ಟು ಒಂದು ಜಡ್ಜ್ಮೆಂಟ್ ಮಾಡಿದೆ ಫಸ್ಟ್ ಕೋರ್ಟಲ್ಲಿ, ಈ ರೀತಿ ಇಲ್ಲಿಗಲ್ ಆಗಿ ಕೊಟ್ಟಿದ್ದಾರೆ ಅಂತ ಸಿ ಎಲ್ ಸೆವೆನ್
ಸರ್ವೆ ನಂಬರ್ಗೆಲ್ಲ ಹೆಂಗ್ರಿ ನೀವು ಖಾತಾ ಮಾಡ್ತೀರಿ? C M C survey number ಹೆಂಗ್ ಬರುತ್ತೆ ಸರ್?
ಪಂಚಾಯತಿಯಲ್ಲಿ ಕೆಲವು ಓಪನ್ ಮಾಡಿರ್ತಾರೆ ಸರ್, ಅದು ನಮ್ಮ ಬುಕ್ಸ್ ಹ್ಯಾಂಡ್ ಓವರ್ ಮಾಡಿರ್ತಾರೆ ಸರ್, ಅಂಥವುಗಳಿಗೆ ನಾವು ಡಬಲ್ ಟ್ಯಾಕ್ಸ್ ಮಾಡ್ತೀವಿ.
ಸರ್ವೆ ನಂಬರ್ ಇದ್ರೆ ಪಂಚಾಯತಿಗೂ ಬರಲ್ಲ, ಓನ್ಲಿ ತಹಶೀಲ್ದಾರ್ ರೆವಿನ್ಯೂ ಲ್ಯಾಂಡ್ ಆಗ್ತಾವೆಲ್ಲ.
Yes sir.
Tahsildar D C ಕಂಡು ಬರುತ್ತೆ ಕನ್ಸರ್ನ್ಡು.
ಕನ್ವರ್ಷನ್ ಆಗ್ಬೇಕು.
ಅದು ಏನಾದರೂ ಅಗ್ರಿಕಲ್ಚರ್ ನಾನ್ ಅಗ್ರಿಕಲ್ಚರ್ ಆದ್ರೆ ಮಾತ್ರ ನೀವು ಪಂಚಾಯತ್ ಡೆವಲಪ್ಮೆಂಟ್ ಬರುತ್ತೆ, ಗ್ರಾಮ ಪಂಚಾಯತ್ ಬರುತ್ತೆ, ನಿಮಗೆ ಬರುತ್ತೆ.
Yes sir.
Agriculture ನೀವು ಹೆಂಗೆ ಮಾಡ್ತೀರಿ ಗೊತ್ತಿಲ್ಲ. You are virtually bogged into the domain of deputy commissioner, tahsildar, A C ಎಲ್ಲ ನಿಮ್ಮದೇ.
ಇಲ್ಲ sir,
ಅಂದರೆ ಇವರು ಕೆ ಎಮ್ ಎಸ್ ಅಲ್ಲ ಮೇಲೆ ಇವರು ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಅಂತೆ.
ಇಲ್ಲ, ಅದು ಇಲ್ಲ, ಅದು ಅದು ಇಲ್ಲ, ಅದು ಇಲ್ಲ.
ಇವರು ಟೂ ತೌಸಂಡ್ ಟ್ವೆಂಟಿ ಟೂ ಇಂದ
ಅವರು statistical
planning and statistics sir.
ಅಲ್ಲೂ ಇಲ್ವಂತೆ. ಇವ್ರಿಗೂ ಕಾರ್ಪೊರೇಷನ್ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಸಂಬಂಧನೇ ಇಲ್ಲ. But again and again he is repeatedly on deputation here.
So ಒಂದು submission sir. Sir, again and again I have not came sir.
ಇಲ್ಲ, ಚಾರ್ಜ್ ಆಗಿದೆ.
ಈಗ ಈಗ ಬಿಡಿ, ಈಗ ಬಿಡಿ.
Sir ಈಗ ಅಲ್ಲ ಅಲ್ಲ ಅಡಿಷ್ನಲ್ ಆಗಿ ಇವರು ಎಮ್ ಎಲ್ ಎ ಅವರು ಹೇಳಿದ್ದಕ್ಕೆ ನಾನು ಇಲ್ಲಿ ಚಾರ್ಜ್ ನೋಡಿ sir.
ಆಗ ಡೆಪ್ಟೇಷನ್ ಇದ್ರಿ ತಾನೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ?
I have not willingly came sir.
Two thousand twenty ಟೂ ಅಲ್ಲಿ ಮಾಡಿದ್ದೀರಾ ತಾನೆ?
ಯಾಕಂದ್ರೆ ಇಲ್ಲಿ ನಗರಸಭೆಗೆ ಬರೋಕೆ ಯಾರು ಇಷ್ಟಪಡೋದು ಇಲ್ಲ sir. This is very wonderful place sir.
ಯಾಕೆ ಫಲವತ್ತಾಗಿದೆಯಾ?
ಇಲ್ಲ ಸರ್, ಇಲ್ಲಿ ಕೆಲಸ ಮಾಡಕ್ಕೆ ಇಲ್ಲ ಸರ್, ಕೆಲಸ ಮಾಡೋಕ್ಕೆ ಅವಕಾಶ ಕೊಡಲ್ಲ ಸರ್. ಇಲ್ಲಿ ಬಹಳಷ್ಟು ಪ್ರಾಬ್ಲಮ್ಸ್ ಇದೆ ಸರ್, ಕಾನೂನುಬದ್ಧವಾಗಿ ಏನು ಮಾಡಕ್ಕೆ ಕೊಡಲ್ಲ ಸರ್.
ನೀವು ಕೊಡ್ರಿ ಡೀಟೇಲಿ. ಕಾನೂನು ಬದ್ಧವಾಗಿ ಕೊಡೋಕ್ಕಾಗ್ತಾ ಇಲ್ಲ, ನನ್ನ ತೊಂದರೆ ಆಗ್ತದೆ, ಕೊಡಿ ದಯವಿಟ್ಟು.
Yes sir.
ಯಾರ್ಯಾರು ತೊಂದರೆ ಕೊಟ್ಟು ದಯವಿಟ್ಟು ರೇಟಿಂಗ್ ಕೊಡ್ರಿ.
ರಿಪೋರ್ಟ್ ಅವ್ರದ್ದೇ ಇದೆ ಮೇಲಡಿ. ಈಗ ಸಾಹೇಬ್ರೆ ರಿಪೋರ್ಟ್ ಮಾಡಿದ್ದಾರೆ ಇವ್ರ ಮೇಲೇನೆ.
ಅವ್ರು ಮಾಡಿರೋ ಖಾತಾಗಳದ್ದು, ಇಲ್ಲಿಗಲ್ ಖಾತಾಗಳದ್ದು.
ನಾವು ಪ್ರಸಾದ್, ಈ ಜನ ಸಫರ್ ಆಗ್ತಾ ಇದ್ದಾರೆ ರೀ.
ಸರ್. ಎಸ್
ಜನ ಟಾಲರೇಟ್ ಮಾಡ್ತಾ ಇಲ್ಲ. ಇಲ್ಲ, ಜನ ರೆಪ್ರೆಸೆಂಟ್ ಮಾಡಿದವರಾದರೂ ಉಳಿಸ್ಬೇಕಿಲ್ಲಿ, ಅವರು ಉಳಿಸಲ್ಲ. ಆಮೇಲೆ ರೆಪ್ರೆಸೆಂಟ್ ಮಾಡಿದವ್ರು ನಿಮ್ಮ ಅಪಾಯಿಂಟ್ ಮಾಡಿದ್ರೆ ನೀವು ಉಳಿಸಲ್ಲ. ಜನ ಎಲ್ಲೋಗ್ಬೇಕ್ರಿ?
ಸರ್, ನಾನು three months back additional charge ತೊಗೊಂಡೆ ಸರ್.
ನಾನು I am not Mister Prasad, I am not saying anything against any individual.
As and when ಏನು ಬರುತ್ತೆ ಅದನ್ನು. Yes yes
ನಾನಿಲ್ಲಿ ಬಂದಿರೋದು ಸಿ ಎಮ್ ಸಿ ಆಫೀಸಲ್ಲಿ ದೊಡ್ಡ ರಾದ್ಧಾಂತ ಇದೆ ಅಂತ ನಮಗೆ ಇನ್ಫಾರ್ಮೇಷನ್, ಕೇಸುಗಳು ಇದೆ ನಮ್ಮ ಮುಂದೆ.
yes yes sir
ಮೊನ್ನೆ ತಾನೇ ಎಂಬತ್ತೊಂಬತ್ತು ತೊಂಬತ್ತು ವರ್ಷ ನೀನು ನಿಮ್ಗೆ ಹೇಳ್ದ್ನಲ್ಲ, ಯಾಕೆ ರೀ ಕೇಸ್ ಲಿಸ್ಟ್ ಮಾಡಿದ ಯಾಕೆ ಮಾಡಿಲ್ಲ ಅಂತ ನಿಮ್ಗೆ ಹೇಳ್ದೆ.
yes
ಅದು ಮತ್ತೆ ಇನ್ಫಾರ್ಮೇಷನ್ ಆಗಿಲ್ಲ.
ಇಲ್ಲ ಸರ್, ಆಗತ್ತೆ ಸರ್.
ಈಗ ಮೋರ್ ದೆನ್ ಫೈವ್ ತೌಸಂಡ್ ಖಾತಾಸು ಸೇಲ್ ಅಗ್ರಿಮೆಂಟ್ ಮೇಲೆ ಮಾಡಿರೋದು ಮೇಲೆ ಸೇಲ್ ಅಗ್ರಿಮೆಂಟ್ ಮೇಲೆ
ಪೆಂಡಿಂಗ್ ಹೆಂಗೆ ಸೇಲ್ ಅಗ್ರಿಮೆಂಟ್ ಮೇಲೆ ಮಾಡ್ತೀರಿ
ಇಲ್ಲ ಸರ್, ಆ ಥರದ್ದು ಯಾವುದೂ ಇಲ್ಲ ಸರ್.
ಫೈಲ್ ಬರುತ್ತೆ. ಫೈಲ್ ತೋರಿಸಿದ್ರೆ ನಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಗೊತ್ತಾ ಸೇಲ್ ಅಗ್ರಿಮೆಂಟ್ ಯಾವುದು, ಸೇಲ್ ಡೀಡ್ ಯಾವುದು ಅಂತ?
ನೀವು? ಮೊನ್ನೆ ಬಂದಿದ್ದೀರಿ, ನಿಮ್ಗೆ ಗೊತ್ತಾಗುತ್ತೆ ರೀ?
ಹಾಂ, ಫೈಲ್ ತೋರಿಸಿ.
ಸೇಲ್ ಅಗ್ರಿಮೆಂಟ್ ಮೇಲೆ ಹೆಂಗೆ ಮಾಡ್ತೀರಿ?
ಇಲ್ಲ ಸರ್, ಸೇಲ್ ಅಗ್ರಿಮೆಂಟ್ ಮೇಲೆ ಮಾಡಕ್ಕೆ ಬರೋದಿಲ್ಲ.
ಅಂಥವ್ರ ಮೇಲೆ ಯಾಕೆ ಆಕ್ಷನ್ ತಗೊಂಡಿಲ್ಲ ನೀವು? ಅవి ವೆರಿಫೈಡ್. ಇಲ್ಲಿ ಬಂದ ಮೇಲೆ ಸೇಲ್ ಅಗ್ರಿಮೆಂಟ್ ಮೇಲೆ ಎಷ್ಟಾಗಿದೆ, ಇವ್ರು ರಿಪೋರ್ಟ್ ಕೊಟ್ಟಿದ್ದಾರೆ ತಾನೆ?
ಎಸ್.
ರಿಪೋರ್ಟ್ ಕೊಟ್ಟ ಮೇಲೆ ಯಾರ ಮೇಲೆ ಆಕ್ಷನ್ ತಗೊಂಡಿದ್ದೀರಾ?
ಡಿ ಪ್ರಾಜೆಕ್ಟ್ ಡೈರೆಕ್ಟರ್
ಅದು ಎನ್ಕ್ವೈರೀಸ್ ಇದೆ.
ಎನ್ಕ್ವೈರಿ ಇದಾರಲ್ಲ ಇಲ್ಲಿ ನಿಮ್ಮ ಅಕ್ಕ ಬುಕ್ಕರು,
ಎಸ್
ಏ, ಪ್ರಾಜೆಕ್ಟ್ ಡೈರೆಕ್ಟರ್ ಮೇಡಮ್ಗೆ ಹೇಳಿದ್ಯಲ್ಲ
ಅವರು ಮಾಡಿದಾರಲ್ಲ, ಅಗ್ರಿಮೆಂಟ್ ಮೇಲೆ ಮಾಡಿದಾರಲ್ಲ, ಅಗ್ರಿಮೆಂಟ್ ಮಾಡಿದ್ಮೇಲೆ ತಪ್ಪು ಅಂತ ಯಾರಾದ್ರು ಸಸ್ಪೆಂಡ್ ಮಾಡಿದಾರಾ?
ಯಾರ ಅಯ್ಯಮ್ಮನೆ ಎತ್ಕೊಂಡ್ರ?
ಅವ್ರು ಸಸ್ಪೆಂಡ್ ಮಾಡೋಕ್ಕಿಂತವ್ರು ಅಡ್ಡ ಬರ್ತಾ ಇದ್ದಾರೆ, ಕೊಡ್ರಿ, ದಯವಿಟ್ಟು ರೈಟಿಂಗಲ್ಲಿ ಕೊಡ್ರಿ,
ಕೇಳ್ಬಿಟ್ಟು ಸರಿ, ಹೇಳ್ತಾ ಇದ್ದಾರೆ, ಬರ್ಲಿಕ್ಕೆ ಹೇಳು.
ಎಸ್ ಸರ್. ಸರ್, ಒಂದು ಫೇಕ್ ರೆಕಾರ್ಡ್ ಮಾಡ್ಕೊಂಡಿದ್ರು ಸರ್, ಕಮಿಷನರ್ದು ಇದು ಮಾಡಿ ಎಫ್ ಐ ಆರ್ ಮಾಡಿಸಿದ್ದೀವಿ ಸರ್.
ಹೇಳು.
ಅದನ್ನು ಹೈಕೋರ್ಟ್ಗೂ ಮಾಹಿತಿ.
ಕೊಡಿ. ನೀವು ನಾವು ಹೇಳಿದ ಆನ್ಸರ್ ಬಿಡಲ್ಲ, ಮತ್ತೆ ಎಫ್ I R ಅಂತ ಹೈಕೋರ್ಟ್ ಹೋಗ್ತಾರೆ ಅವರು.
ಎಸ್
ಅದು ಹೋಗ್ತಾರೆ, ಸ್ಟೇ ತಗೊಂಬರ್ತಾರೆ ಬಿಡಿ, ಅದು ಬೇರೆ ಕತೆ, ಅದು ನೋಡೋಣ ಆಮೇಲೆ.
ಎಸ್
ಆಮೇಲೆ ಸ್ಟೇ ತಗೊಂಬಂದು ಏನು ವೆಕೇಟಿಂಗ್ ಅಪ್ಲಿಕೇಶನ್ ಹಾಕಿದ್ದೀರಿ, ಏನು ಮಾಡಿದಿರಿ ಅಂತ. ಇವಾಗ ಇಲ್ಲಿ ಯಾರು ಫೇಕ್ ಮಾಡಿ ಎಲ್ಲ ಮಾಡಿದ ಅವ್ರ ಮೇಲೆ ಏನು ಆಕ್ಷನ್ ತಗೊಂಡಿದ್ದಾರೆ ದಯವಿಟ್ಟು ಬೇಕು ನಮಗೆ. How can you go by agreements?
ಆಫೀಸಲ್ಲಿ ಹೇಳಿದ್ಯಾ?
Survey numbers ಹೆಂಗೆ ಬರುತ್ತೆ ಸಿ ಎಮ್ ಸಿ ನಮ್ಗೆ ಗೊತ್ತಿಲ್ಲಪ್ಪ. ನಾವು ಕಾನೂನು ಓದ್ಕೊಂಡು ಸಿ ಎಮ್ ಸಿಗೆ ಸರ್ವೆ ನಂಬರ್ ಬರಲ್ಲ, ಅಗ್ರಿಮೆಂಟ್ ಎಲ್ಲ ಬರಲ್ಲ,
ಸರಿ, ಇಲ್ಲಾಂದ್ರೆ ಅವನು ಅವತ್ತೇ
ಹೌದು.
ಓನ್ಲಿ ರಿಜಿಸ್ಟರ್ ಡಾಕ್ಯುಮೆಂಟ್ ಆಗುತ್ತೆ.
ಆಫೀಸ್ಗೆ ಬಂದಿರಲ್ಲ.
ಹೆಂಗೆ ಮಾಡಿದ್ರಿ ನೀವು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ
ಅವನ್ಯಾರೋ ಇಂಜಿನಿಯರ್ ಬೇರೆ ಇರ್ತಾನಲ್ಲ, ಅವನನ್ನ ಇರ್ತಾನ ಜೊತೆಗೆ.
ಸರ್. ನಾವೆಲ್ಲ ಇರೋ ಜನನ ಪ್ರೊಟೆಕ್ಟ್ ಮಾಡಕ್ಕೆ ಸರ್, ನೀವಿರೋದು ಜನ ಪ್ರೊಟೆಕ್ಟ್, ನಾವು ಇರೋದು ಪ್ರೊಟೆಕ್ಟ್ ಮಾಡೋಕ್ಕೆ, ನೀವು ಎಮ್ ಎಲ್ ಎ ಇರೋದು ಎಲ್ಲ ಜನಕ್ಕೆ ಪ್ರೊಟೆಕ್ಟ್ ಮಾಡೋಕ್ಕೆ.
ಎಸ್ ಸರ್. ಎಸ್ ಸರ್.
ಜನರಿಗೆ ಪ್ರೊಟೆಕ್ಟ್ ನಾವು ಏನೋ ಏನಕ್ಕೆ ಇರ್ಬೇಕು ನಾವು ಅಲ್ವಾ?
ಹೌದು ಸರ್.
ನಿಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ಗೆ ಒಂದು ಫೋನ್ ಮಾಡಿಕೊಡು.
ಏನಿದೆ? ಏನು ನಾಯ್ಡು ಲೇಔಟ್ ಏನು ಸಮಸ್ಯೆ ಇದು?
ಫೋನ್ ಇಲ್ಲ ಸರ್. ಏನು
ನಾಯ್ಡು ಲೇಔಟ್ ಏನು ಸಮಸ್ಯೆ ಇದೆ?
ತಕರಾರು ಬಂದಿತ್ತು ಎಂಟು ಗುಂಟೆ, ಅದರಲ್ಲಿ ಇದಿದೆ, ಖರಾಬ್ ಜಾಗ ಇದೆ ಅಂತ ಹೇಳಿ ನಮ್ಮಲ್ಲಿ ಸರ್ವೆ ಬಂದು ಇವ್ರಿಗೆ ಓನರ್ಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ.
ಅವ್ರು ಓನರ್ ಆಯ್ತು ರೀ.
ಈಗ ಆಯ್ತಪ್ಪ, ಇದು ಕನ್ವರ್ಷನ್ ಆಗಿದೆಯಾ?
ಕನ್ವರ್ಷನ್ ಆಗಿದೆ.
ಮತ್ತು ಕನ್ವರ್ಷನ್ ಆದಮೇಲೆ ನೀವು ಖರಾಬು ಅದು ಇದು ನೋಡೋಕ್ಕೆ ನಿಮ್ಗೆ ಅಧಿಕಾರ ಎಲ್ಲಿದೆ?
ಸರ್ವೆ ನಂಬರ್ ಹೆಂಗ್ ಬರುತ್ತೆ?
ನಿಮ್ಗೆ ಅಧಿಕಾರ ಎಲ್ಲಿದೆ? ಒಂದು ಸಲ ಕನ್ವರ್ಷನ್ ಆದಮೇಲೆ ಅದು ನೋಡಲಿಕ್ಕೆ ನಿಮಗೆ ಖರಾಬೆಲ್ಲನೂ ನಿಮ್ಗೆ ಅಧಿಕಾರ ಇದೆಯಾ?
ಇಲ್ಲ, ಕಂಪ್ಲೇಂಟ್ ಬಂತಂದರೆ ವೆರಿಫೈ ಮಾಡ್ಬೋದು.
ಆಯಿತು, ವೆರಿಫೈ ಮಾಡಿ. ಎಷ್ಟು ದಿನ ಮಾಡ್ತೀರಾ? ಪೆಂಡಿಂಗ್ ಯಾಕೆ ಇಟ್ಕೊಂಡಿದ್ದೀರಾ ಒಂದು ವರ್ಷದಿಂದ ಫೈಲ್ನ?
Sixteen five
Two thousand twenty four.
Sir.
ರೀ, ಅದು ಒಂದು ಸೈಟ್ ಎಷ್ಟು ಸೈಟ್ ಇರೋದು ಅವ್ರದ್ದು?
Layout
layout.
Layout ನಮ್ಮ ಮುಂದೆ ಕೇಸ್ ಹಾಕೊಂಡು ಲೇಔಟ್ ಅಲ್ಲ, ಅವ್ನು ಒಂದು ಸೈಟ್ ಎರಡು ಸೈಟ್ ಇದೆ ಅವನು. Is a purchaser. ಮೊನ್ನೆ ಯಾರೋ ಬಂದಿದ್ದಲ್ಲಪ್ಪ ಅವನು.
ನಲ್ವತ್ತೊಂಬತ್ತು ಖಾತೆಗೇನೋ ಕೇಳಿದ್ದಾನೆ.
ಹ್ಞೂ ಹ್ಞೂ ಎರಡೇ ಸೈಟ್ ಅವ್ನು.
ಅವಂದು ಎರಡೇ ಸೈಟು, ಬಟ್ ನಲ್ವತ್ತೇಳು ಖಾತೆ ಏನೋ ಮಾಡ್ಬೇಕು ಅವರು.
ಅವ್ರ ಸಂಬಂಧ ಇಲ್ಲ. ಅವ್ನ ಲೇಔಟ್ ಎಲ್ಲ ಮಾಡ್ಕೊಳ್ಳಿ, ಅವ್ನ ಸೈಟ್ ಎರಡು ಸೈಟ್ ಏನು ಮಾಡಿದಿಲ್ಲ. ಅದು ಲೀಗಲ್ ಇಲ್ಲಿಗಲ್ ನೀವು ಚೆಕ್ ಮಾಡಬೇಕು.
ಎಸ್.
ನಾನು ಹಂಗೆ ಅನ್ಕೊಂಡ್ಬಿಟ್ಟಿದ್ದೆ.
ಈಗೇನ್ ಸರ್ವೆ ಮಾಡ್ಬೇಕಾ ನೀವು?
ಅದೇ ಸರ್, ಅದು ಸರ್ವೆ ನಂಬರ್ ಖರಾಬ್ನ ಎನ್ಕ್ರೋಚ್ ಮಾಡ್ಕೊಂಡು.
ಖರಾಬ್ ಅವ್ರಿಗೆ ಸಂಬಂಧಪಟ್ಟಿದ್ದು
ಆರ್ಡರ್ ಮಾಡಿ.
ಸರಿ ಸರ್.
ಖಾತೆ ಮಾಡಿ ಇಮಿಡಿಯೇಟ್ ಆಗಿ.
ಡಿ ಸಿ ಅವರು ಕನ್ವರ್ಷನ್ ಕೊಟ್ಟಿದ್ದಾರೆ.
ನೈನ್ಟೀನ್ ಏಯ್ಟಿ ತ್ರೀ.
ಭೂ ಪರಿವರ್ತನೆ ಕೊಟ್ಟಿದಾರಲ್ಲ ಏಯ್ಟಿ ತ್ರೀನಲ್ಲಿ, ನೀವೇನ್ ಮಾಡ್ತೀರಿ?
ಆಮೇಲೆ ಲೇಔಟ್ ಅಪ್ರೂವ್ ಆಗಿರುತ್ತೆ ಸರ್. ಲೇಔಟ್ ಅಪ್ರೂವ್ ಆಗಿದೆ. ಲೇಔಟ್ ಅಪ್ರೂವ್ ಆದ್ಮೇಲೆ ನಿಮ್ದು ಏನಿದೆ?
ಪ್ರಾಬ್ಲಮ್ ಲೇಔಟ್ ಅಪ್ರೂವ್ ಆಗಿದೆ, ಕನ್ವರ್ಷನ್ ಆಗಿದೆ, not problem.
I M ಇಲ್ಲ, ನಿಮ್ಮ ಫೋನ ಎತ್ತುತ್ತಾ ಇಲ್ಲ. ಅದಕ್ಕೆ ಆಫೀಸಲ್ಲಿ ಬೇರೆ ಹೇಳಿದೆ.
ಅಬ್ಜೆಕ್ಷನ್ ಆದ್ರೆ ತಕರಾರನ್ನ ಒಂದು ಕರ್ಸಿ ಏರ್ ಮಾಡಿ ಕ್ಲೋಸ್ ಮಾಡಿ ಅದನ್ನ ಖಾತೆ ಮಾಡಿ.
ಅಬ್ಜೆಕ್ಷನ್ ಯಾರು ಬೇಕಾ ಮಾಡ್ತಾರ್ರಿ.
ಎಸ್ ಸರ್, ಮಾಡಿ.
ಇಲ್ಲಿ ನೀವು ಬರ್ತಾರೆ, ನೀವು ಇಲ್ಲಿ ಕೆಲಸ ಮಾಡ್ಬೋದು ಅಂತ ಅಬ್ಜೆಕ್ಷನ್ ಹಾಕ್ತಾರೆ. ಕೆಲಸ ಮಾಡಲ್ವಾ ನೀವು ಇಲ್ಲಿ?
ಮಾಡ್ತೀವಿ ಸರ್.
Then
ಒಂದು ಅಬ್ಜೆಕ್ಷನ್ ಏರ್ ಮಾಡಿ close ಮಾಡಿ.
ಪ್ರಾಬ್ಲಮ್ ನಿಮ್ದು ನಂಗೆ ಅರ್ಥ ಆಗ್ತಾ ಇಲ್ಲ.
ಫೈಲಲ್ಲಿ ಏನ್ ಸಮಸ್ಯೆ ಇದೆ ಅದನ್ನ ಹೇಳ್ರಿ ಸಾಹೇಬ್ರಿಗೆ.
ಪ್ರಾಬ್ಲಮ್?
ಬಾಯ್ ಬಿಟ್ಟು ಹೇಳ್ರಿ, ಏನಾರ ಸಮಸ್ಯೆ ಇದ್ರೆ ಹೇಳಿ.
ನೀವು ಕಾನೂನು ವೈಲೇಟ್ ಮಾಡಿ ನಾನು ಹೇಳೋದಿಲ್ಲ. ಏನ್ ಮಾಡಿ ಕಾನೂನು ಬದ್ಧವಾಗಿ ಮಾಡ್ಬೇಕು.
ಎಸ್.
ಯಾವನಾದ್ರೂ ಬರ್ಲಿ, ನಂದಿದ್ದು ಪರವಾಗಿಲ್ಲ. ಕಾನೂನು ಅವಕಾಶ ಎಲ್ಲ ಇಲ್ಲ ಸರ್, ಮಾಡೋಕ್ಕಾಗಲ್ಲ ಅಂತ, that should your guts. ಕಾನೂನಲ್ಲಿ ಅವಕಾಶ ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ ಅಂತೇಳಿ. ಕಾನೂನು ಅವಕಾಶ ಯಾಕೆ ಮಾಡಲ್ಲ ನೀವು? ವೈ ಎಂಟು ವರ್ಷ ಯಾಕೆ ಕಳಿಸ್ತೀರಿ? ನಮ್ಮದು ಆಲ್ರೆಡಿ ಕೇಸ್ ರಿಜಿಸ್ಟರ್ ಆಗಿದೆ. ಅರ್ಧ ಕೇಸ್ ಎಷ್ಟಿದೆ?
ಖಾತಾ ಪೆಂಡಿಂಗ್ ಎಷ್ಟಿದಾವೆ?
ಎಷ್ಟಿದೆ ರೀ ಖಾತಾ ಪೆಂಡಿಂಗು?
ಖಾತೆ ಪೆಂಡಿಂಗು ಅದ್ಯಾವ್ದೋ ಇದ್ರಲ್ಲಿ ತಗೊಂಡ್ಬಂದ್ಬಿಡ್ತಾರೆ, ಅದ್ರಲ್ಲಿ ಸಿಗೋದೇ ಇಲ್ಲ.
ಈ ಫೈಲಲ್ಲಿ ಇದೊಂದು.
ಒಂದೇ ಒಂದು.
ಇದು ಅಲ್ಲ, ಇದೊಂದಿದೆ ಸರ್.
ನಾನು ಒಂದೇ ಅಂತ ಬರ್ಕೊಂಡು ಹೋಗ್ಲಾ?
ಫೈಲ್ ಇಟ್ಕೊಂಡ್ಬಿಡ್ತಾರೆ ಆಮೇಲೆ ಇವರು.
ನಮ್ಮ ಆಫೀಸರ್ ಕೇಸ್ ಇದೆ ನಿಮ್ಮ ಮೇಲೆ. ಒಂದೇ ಒಂದು ನಾನು ಹೇಳಿ ಬರ್ಕೊಂಡು ಹೋಗ್ತೀನಿ. ಮಿಕ್ಕಿದ್ದೆಲ್ಲ ಇದ್ರೆ ನಿಮ್ಮೆಲ್ಲ ಮನೆ ಕಳಿಸ್ತೀನಿ ಫಸ್ಟ್.
ಕಂಪ್ಯೂಟರ್ ಗೊತ್ತಾಗಲ್ಲ. ಆ ಈಗ ಅದೇ ಬೇರೆ, ಇದೇ ಬೇರೆ.
ಡಿ ಎಲ್ ಎಸ್ ಅರ್ಜಿ ಬರ್ತಿದ್ರು ಲಾಸ್ಟ್ ಖಾತಾ ಮಾಡ್ಸಿಲ್ಲ ಅಂತ.
ಹಾ.
ನಾವು ಅಲ್ಲಿಂದ ಇಲ್ಲಿ ಕಳಿಸ್ತಾರೆ. ಇಲ್ಲಿ ನಾನು ಏನೋ ಮೊನ್ನೆ ಬಂದು ಮಾಡ್ತೇವೆ ಅಂತ ಹೇಳಿ ಹೋಗಿದ್ದು ಲಾಸ್ಟ್.
ಅಲ್ಲ, ನಂಗೆ ಅರ್ಥ ಆಗ್ತದೆ. ಏನ್ ನಿಮ್ಮ ಪ್ರಾಬ್ಲಮ್ ಹೇಳಿ. ತೂಕ ಇಡ್ಬೇಕಾ ಹಿಂಗೇನಾದ್ರು? ತೂಕ ಇಡ್ಬೇಕಂದ್ರೆ?
ಇಲ್ಲ ಸರ್, ಆ ಥರ.
Then why are not doing your job? Is not about dereliction of duty?
Sir, ಇದರಲ್ಲಿ ನಾನು ಬಂದು ಫೋರ್ ಮಂತ್ಸ್ ಆಗಿದೆ ಸರ್.
ನೋಡ್ರಿ, ನೀವು ಫೋರ್ ಮಂತ್ಸ್ ಏನಾಯ್ತು ನಮ್ಮ ಸಂಬಂಧ ಇಲ್ಲ.
ಪಾಪ
ಅವ್ರು ಬಂದು ಫೋರ್ ಮಂತ್ಸ್, ನೀವು ಬಂದು ಫೋರ್ ಮಂತ್ಸ್.
ಏನ್ ಏನ್ ತಕರಾರು ಹಾಕಿದ್ದೀರಾ ಹೇಳ್ರಿ, ಹೇಳ್ರಿ, ಏನ್ ಬರ್ದಿದ್ದೀರಾ?
ಏನ್ ಬರ್ದಿದ್ದೀರಿ?
ಆರು ವರ್ಷ.
ಕಚೇರಿ ದಾಖಲೆ ಸದರಿ ಬಡಾವಣೆ ಸಂಬಂಧಿಸಿದಂತೆ ಫಾರಂ ನೈನ್ ಕನ್ನಡ ಹತ್ತರಲ್ಲಿ ಕೆಲವಷ್ಟು ಮಾತ್ರ ನಮೂದು ಇದ್ದು ಯಾವುದೇ ಆಡಳಿತ ಕಂಡು ಬಂದಿಲ್ಲ.
ಅಳತೆ- ಅಳತೆ
ಅಳತೆ ಕಂಡು ಬಂದಿಲ್ಲ.
Yes.
I interest to justice to poor people. ಜನಗಳು ಬಂದವ್ರು ನ್ಯಾಯ ಬೇಕು.
ಎಸ್.
ನಮ್ಗೆ ಯಾವ್ದು ಇಂಟ್ರೆಸ್ಟ್ ಇಲ್ಲ, including my family. I don't care.
S.
ನೀವು ನಿಮ್ಮ ಕೆಲಸ ಆನಷ್ಟ ಮಾಡಿ, ಜನಗಳಿಗೆ ತೊಂದರೆ ಕೊಡಬಾರ್ದು. ಇದೊಂದು ಬಿಟ್ಬಿಡಿ, ಮಿಕ್ಕಿದೆಲ್ಲ ಎಷ್ಟಿದೆ ಹೇಳಿ.
ಟೋಟಲ್.
ಬೇರೆ ಪೆಂಡಿಂಗ್
ಅದನ್ನು ಬಿಟ್ಟು ಹೇಳಿ.
ಹೇಳ್ರಿ, ಪೆಂಡಿಂಗ್ ಎಷ್ಟಿದೆ ಯಾರು ಹೇಳ್ತಾ ಇಲ್ಲ
ಟೋಟಲ್ ಎಷ್ಟಿದೆ ನಮ್ಮಲ್ಲಿ?
ಸರ್.
ಅರ್ಜಿ ಎಷ್ಟು ಬಂದಿದೆ, ಎಷ್ಟಾಗಿದೆ, ಎಷ್ಟು ಪೆಂಡಿಂಗ್?
ಸರ್, ನಮ್ಮ ಲಾಗಿನ್ ಬಂದಿದ್ದು ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಲ್ಲ ಕ್ಲಿಯರ್ ಮಾಡ್ತಾರೆ ಸರ್, ಯಾವುದು ಪೆಂಡಿಂಗ್ ಇಲ್ಲ.
ಸರ್. ಹಂಗಂತ ಹೇಳ್ಬಿಟ್ಟು ಯಾಕೆ ಕೇಸಲ್ಲಿ ಪೆಂಡಿಂಗ್ ಇದೆ ಸರ್?
ಇಲ್ಲಿ ಎಲ್ಲ ನಮ್ಮದು ಈ ಸಿಸ್ಟಮ್ ಸರ್, ಆನ್ಲೈನ್ ಸಿಸ್ಟಮ್ ಮಾಡಿರೋದ್ರಿಂದ
ನೀವು ಮುಗ್ದಿದ್ರೆ ನಮ್ಮಂದೆ ಕೇಸಲ್ಲಿ ಪೆಂಡಿಂಗ್ ಇದೆ.
ಇದು ಆನ್ಲೈನಲ್ಲಿ ಇದೆಯಾ ಈಗ?
ಸರ್. ಇಲ್ಲ ಸರ್, ಇದು
ಮತ್ತೆ ಇಂಥ ಫೈಲ್ ಎಷ್ಟಿದೆ ಅಂತ ಕೇಳ್ತಾರೆ ಸಾಹೇಬ್ರು.
ಆನ್ಲೈನ್ ಬಿಟ್ಬಿಡಿ, ಆನ್ಲೈನ್
ಆನ್ಲೈನ್ ಹೋಗ್ದಾರೆ ಬಿಟ್ಟಿಬಿಡಿ. ಇಂಥ ಕಳ್ಕಲ್ ಫೈಲ್ ಎಷ್ಟಿದೆ ನಿಮ್ಮ ಆಫೀಸಲ್ಲಿ? ಮಾಡದೆ ಪೆಂಡಿಂಗ್ ಎಷ್ಟಿದೆ ದಯವಿಟ್ಟು ಹೇಳಿ.
ಎಲ್ಲಿಟ್ಟಿದ್ದೀರಾ ನಡೀರಿ ತೋರ್ಸ್ರಿ, ನಡ್ರಿ ಎಲ್ಲಿಟ್ಟಿದ್ದೀರಾ?
ಇಲ್ಲಿ ಎಲ್ಲ ಫೈಲ್ ಕೊಟ್ಟು ನಾವು ಚೆಕ್ ಮಾಡ್ತೀವಿ ಒಂದು ಕಡೆಯಿಂದ.
ಎಷ್ಟಿದೆ ಆ ಥರದ್ದು ಪ್ರಾಬ್ಲಮೆಟಿಕ್ ಇರೋದು ಎಷ್ಟಿದೆ ಪೆಂಡಿಂಗ್
ಎಷ್ಟಿದೆ ಕೊಡಿ ಇಂಥವು. Why are not done?
ನಡಿಯಪ್ಪ, ಎಲ್ಲಿ ಇಟ್ಟಿದ್ಯಾ ಬಾ, ನಾವೇ ನೋಡೋಣ. ಇದು ಅಟೆಂಡೆನ್ಸ್ ಎಲ್ಲ ನೋಡ್ಕೊಳ್ತೀನಿ.
ನೀವು ಡಿಗ್ ಮಾಡಿ ಸ್ವಲ್ಪ ಏನು ತಗೊಳ್ಳಿ.
ಅದೇ ಹೋಗಿ ಬರೋದು ಹೋಗುವಾಗೆಲ್ಲ ಇದೆಯಲ್ಲ ಸರ್.
ಹಾಂ, ನೀವು ಬಂದ್ಬೇಕಾದ್ರೆ ಮಾತ್ರ ಮಾಡ್ತೀರಿ, ಹೋಗ್ಬೇಕಾದ್ರೆ ಎಲ್ಲಿ ಮಾಡಿದಿರಿ
ಹೇಳಿ
ಓಪನ್ ಮಾಡಿ
ಪ್ರಸಾದ್ ಅವರೇ?
ಇದು ಎಂಪ್ಲಾಯ್ದೆ ಇದು,
ಸರ್, ನಾನು ಮಾಡಿ
ನೀವು see, you means not you alone.
ಅದು ಅವೇನಾ ಐತೆ ಇದು.
Yes sir,
ಇವ್ರು ನಿಮ್ಮ ಕಡೆ ಎಷ್ಟು ಜನ ಇದ್ದಾರೆ?
ನಡೀರಿ ನಡೀರಿ.
ನಿಮ್ಮ ಕಡೆ ಎಷ್ಟು ಜನ ಇದ್ದಾರೆ ರೀ?
ಹೇಳಿದ್ವಿ ಸರ್, ಎಲ್ಲರಿಗೂ ತರ್ಟಿ ಫೈವ್ ಮೆಂಬರ್ಸ್
ಚೆಕ್ ಮಾಡಬೇಕು.
ಎಲ್ಲ ಮಾಡಬೇಕು ನೀವು. ಎಲ್ಲ ಬ್ಲಾಂಕು ಬ್ಲಾಂಕು ಬ್ಲಾಂಕು. ವೈ ಅದು ಬರ್ಕೋ. No proper declaration in the cash declaration ಸರಿಯಾಗಿ ಮಾಡಿಲ್ಲ.
ಮೊಬೈಲ್ ಇಸ್ಕೊ,
ಬೆಳಗ್ಗೆ ಮಾತ್ರ ಮಾಡ್ತಾರೆ ಕೆಲವರು, ಕೆಲವರು ಸಾಯಂಕಾಲ ಮಾಡ್ತಾರೆ,
ಮ್ಯಾನೇಜರ್ ಕರೆಪ್ಪ
ಫೋನ್ ಕೊಡಿ.
ಕೆಲವರು ಮಾಡೇ ಇಲ್ಲ. ಏಯ್ ನಾಲ್ಕು ತಗೊಳ್ಳಿ ಈ ಥರ ಮಾಡ್ತೀರಾ? ಅಲ್ಲಿ ಅಲ್ಲಿ ತಗೊಳ್ಳೋ.
ಫೋನ್ ಅವ್ರದ್ದು ಫೋನ್.
ಏನಮ್ಮ, ನಿಮಗೆ ಕ್ಯಾಶ್ ಡಿಕ್ಲೇಷನ್ ಮಾಡ್ಬೇಕು ಗೊತ್ತಿದೆಯಾ? ಗೊತ್ತಿದೆಯಾ ಇಲ್ವಾ? ಗೊತ್ತಿದೆಯಾ ಗೊತ್ತಿಲ್ಲ ಅಷ್ಟೇ ನನಗೆ.
ಖಾತೆ ನೀವು ನೋಡಿಲ್ಲ,
ಏನ್ ಮಾಡ್ಬೇಕು ಹೇಳಿ?
ಪೂರ್ತಿ ಇಲ್ಲಿಗಲ್ ಖಾತಾಗಳು.
ಹಾ ಹಾ
ಅದ್ರಲ್ಲಿ ಅದರಲ್ಲಿ ಹಾಕ್ಬೋದು
ನಿಮ್ದು ಯಾವುದು ಮೊಬೈಲು?
ಇಲ್ಲಿ ಹೋಗುವಾಗ ಎಲ್ಲಿ ತೋರಿಸಿ. ಇವರೆಲ್ಲ ಬರ್ದಿಲ್ಲ ಬೇರೆಯವರು. ಯಾಕೆ ಏನ್ ಆಕ್ಷನ್ ತಗೊಂಡಿದ್ದೀರಿ ನೀವು ಮ್ಯಾನೇಜರ್ ಆಗಿ? ತೋರಿಸಿ ನೋಟ್ಸ್ ಕೊಟ್ಟರು.
ಅವ್ರದ್ದು
Sir, there no coordination, no responsibility here between the officers. ನಿಮ್ಮವ್ರು ಇಷ್ಟ ಬಂದ ಮಾಡ್ತಾ ಇದ್ದಾರೆ. ಅವ್ರು ಬರೀ ಕಥೆ ಹೇಳ್ತಾರೆ. ಐ ತೋಳ
sir. Double one
ಅವರು ನೋಟ್ಸ್ ಕೊಟ್ಟರು ಅಷ್ಟೇ ಹೊಟ್ಟೋದು. Checking responsibility Prasad, ನಿಮ್ಮವ್ರು ಯಾರು ಏನು they are not
yes
madam, ಅಲ್ಲಿ ರೆವಿನ್ಯೂ ಆಫೀಸರ್ ಹತ್ರ ಒಂದು ಬೀರುನಲ್ಲಿ ಫೈಲ್ ಇದೆ, ಅಲ್ಲಿ ಹೋಗಿ ಚೆಕ್ ಮಾಡ್ತಾ ಇರೋದು.
giving proper answer.
ಅಲ್ಲ ಅಲ್ಲ, ಯಶವಂತ
ಪೆಂಡಿಂಗ್ ಖಾತೆ ಪೆಂಡಿಂಗ್
ಯಾರು ರಾಜೇಶ್
ಇಲ್ಲಿ ನಮ್ಮ ಯಶವಂತ್ ಕೇಳ್ಬಿಡಿ ಅಂತ
ಅಲ್ಲಿ ಹೋಗ್ರಿ,
ನೀನು ಹೋಗು, ನೀನು ಹೋಗು, ನೀನು ಹೋಗು.
ಸರ್.
ಅಲ್ಲಿ ಆರ್ ಒ ಹತ್ರ.
ಆರು ಏ ಬೈಲಿ ಯಶವಂತ,
ಹ್ಞೂ, ಖಾತಾದು ಪೆಂಡಿಂಗ್, ಖಾತಾ ಪೆಂಡಿಂಗ್ ಖಾತಾ ಅವು ಆನ್ಲೈನಲ್ಲಿ ತೋರಿಸಲ್ಲ ಅವು ಫೈಲ್ಸು.
ಯಶವಂತ ಯಶವಂತ ಆನ್ಲೈನಲ್ಲಿ ಇರಲ್ಲ, ಅದೇ ಥರ ಅರ್ಜಿ ಇರ್ತಾನೆ ಹಾಗೆ ಕೊಡ್ತೀನಿ.
ಇವಾಗ ಇಲ್ಲಿ ಬಂದಿತ್ತಲ್ಲೋ ಅಂತ ಫೈಲ್ಗಳು ಆನ್ಲೈನ್ ಇರಲ್ಲ ಅವು, ಹಂಗೆ ಇದೆ. ಎಷ್ಟಿದೆ ತಗೊಳ್ಳಿ, ಎಷ್ಟು ತಗೊಳ್ಳಿ.
ಪೆಂಡಿಂಗ್ ಎಷ್ಟಿದೆ ಅಂತ
ಏನು ಅನ್ಯಾಯ ಪ್ರಸಾದ್,
ಪ್ರಸಾದ್, ನಿಮ್ಮ ಹತ್ರ ಫೋನ್ ಇದೆಯಾ ನಿಮ್ಮದು?
ನೀವೇನು ಮೇಡಮ್ ಇಲ್ಲಿ?
ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ.
ಕೊಡು. ಪ್ರಾಜೆಕ್ಟ್ ಪ್ರಾಜೆಕ್ಟ್ ಏನು?
ಮೇಡಮ್ ಇಲ್ಲಿದ್ದಾರೆ.
ಕಳ್ಸೋದು ದುಡ್ಡು ನಾವು.
ಏನು ಮೇಂಟೆನೆನ್ಸ್ ಕೊಡ್ತೀರೇನ್ರಿ?
ಮನೆಗೆ ಬೇಕಾಗುತ್ತಲ್ಲ ಸರ್.
ಅವರು ವರ್ಷಕ್ಕೊಂದು ತಿಂಗಳು ಒಂದ್ಸಲ ಕೊಟ್ಬಿಡಲ್ವಾ?
ಮಕ್ಕಳಿದಾರಲ್ಲ ಸರ್, ಹಾಸ್ಪಿಟ್ಲ್ಗೆ ಅದಕ್ಕೆ ಇದಕ್ಕೆ ಕಳಿಸ್ಬೇಕು.
ಇದು ಯಾವ್ದು ರೀ? One lakh thirty nine thirty nine thousand K S F C ಏನೋ chicken ಇದು
K F C sir, one lakh ಅಲ್ಲ ಸರ್.
ಶೋಭಾ ರೆಡ್ಡಿ.
ಏನಕ್ಕೋ ಪಾರ್ಕ್ ಅಂತ ಎಂಟ್ರಿ ಆಗಿರೋ ತೊಗೊಂಬಂದು ಮಾಡ್ಕೊಡಿ ಅಂತ ಒತ್ತಡ ಹಾಕ್ತಾರೆ ಸರ್. ನಾವು ಮಾಡಲ್ಲ ಅಂದಾಗ ಏನು ಮಾಡ್ತಾರೆ ಅಂದ್ರೆ,
ಈ ದಯವಿಟ್ಟು ಅಥವಾ ಯಾರು ಮೆಂಬರ್ ಕೊಡ್ರಿ, they are also government servants.
Yes sir, ಎಸ್ ಸರ್.
ಕೊಡಿ ದಯವಿಟ್ಟು ರೈಟಿಂಗ್ನಲ್ಲಿ.
ಆವಾಗ ಒತ್ತಡ ಹಾಕಿದಾಗ ಏನಾಗುತ್ತೆ, ಇವ್ರ ಪೀರಿಯಡ್ದೆಲ್ಲ ಎನ್ಕ್ವೈರಿ ಮಾಡಿ ಅಂತ ಹಾಕ್ತು ಸರ್.
ಆಯಿತು
ಸೊ ಎಲ್ಲ ನಗರಸಭೆಯಲ್ಲಿ ಮಾಡಿದಾಗ ನಾವು ಡಬಲ್ ಟ್ಯಾಕ್ಸ್ ಒಂದು ಕೆಲವೆಲ್ಲ ಮಾಡಿರ್ತೀವಿ ಸರ್. ಇಲ್ಲ ಕೆಲವು ಇರೆಗ್ಯುಲಾರಿಟೀಸ್ ಇರ್ಬೋದು ಸರ್. ಅದನ್ನ ಹೈಲೈಟ್ ಮಾಡಿ ನಮ್ಮನ್ನ ಭ್ರಷ್ಟ ಭ್ರಷ್ಟ ಅಂತ ಹೇಳಿ ಈ ತರ ಚಿತ್ರೀಕರಣ ಆಗುತ್ತೆ.
ಹೆಂಗೆ ಇರ್ರೆಗ್ಯುಲಾರಿಟೀಸ್ ಅಂತ ಹೇಳ್ತೀರಿ?
ಆಮೇಲೆ no
ನೋಡ್ರಿ, ಕೋರ್ಟ್ decide ಮಾಡುತ್ತಪ್ಪ.
You are a government servant.
moreover sir, yes sir,
Government servant ನೀವು, ಕೋರ್ಟ್ ಡಿಸೈಡ್ ಮಾಡುತ್ತೆ, don't bother,
yes sir, yes sir,
ಹಾ,
ನೀವು don't bother.
yes sir,
ನಗರಸಭೆ ಸದಸ್ಯರು ಇಲ್ಲಿಗಲ್ ಪಾರ್ಕ್ನ ಸೈಟ್ ಮಾಡಿ ಅಂತ ಹೇಳಿದ್ರೆ
yes sir,
ಈಗ ಎಷ್ಟು ಮಾಡಿದ್ದೀರಾ ಅದು ಕೊಡಿ.
ದಯವಿಟ್ಟು ಕೊಡಿ. ಅವನ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀನಿ ನಾನು.
yes sir,
Is also government employee, ನಗರಸಭೆ ಸದಸ್ಯರು, any member, C M C member is a government employee, ಅವ್ರ ಮೇಲೆ ರಿಜಿಸ್ಟರ್ ಮಾಡ್ತೀನಿ ಕೊಡ್ರಿ.
yes sir, yes sir, yes yes yes.
Park ಹೆಂಗ್ ಮಾಡಕ್ ಬರುತ್ತೆ?
ಇಲ್ಲ ಸರ್, ಸರ್ park park C S site ಅಲ್ಲ sir, park C S site ನಗರಸಭೆ ಸ್ವಚ್ಛ ಏನಾದ್ರು ಮಾಡಿ sir.
ಎಷ್ಟು ಮಾಡಿದಿರಿ park? ಎಷ್ಟು ಮಾಡಿದಿರಿ C ಎದು?
Today only will resign sir. ಆ ಥರದ್ದು ಯಾವುದು ಮಾಡಿಲ್ಲ ಸರ್.
ನೀವೆಲ್ಲ ಒತ್ತಡ ಮಾಡ್ತೀವಿ ಅಂತ ಹೇಳಿದಾರಲ್ಲ.
ಆ ಮಾಡಿದ್ರು ಆ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ ಸರ್.
ಹ್ಞೂ,
ಇಲ್ಲಿ ಈ ನಗರಸಭೆ ಕಮಿಷನರ್ಗೆ ಯಾಕೆ ಬರಲ್ಲ ಅಂದ್ರೆ ಇದೇ ಕಾರಣ ಸರ್.
ಮೂವ್ಮೆಂಟ್ ರಿಜಿಸ್ಟರ್.
ಅವ್ರು ಏನ್ ತಂದ್ರೆ ಅದು ಮಾಡ್ಕೊಡ್ಬೇಕಿಲ್ಲ ಅಂದ್ರೆ ಟಾರ್ಚರ್ ಮಾಡ್ತಾರೆ, ಈ ತರ ಹಿಂಸೆ ಆಗುತ್ತೆ.
ನೀವು ಯಾಕೆ ಮಾಡಿ ಕಾನೂನು ಬದಲು ಕಾನೂನು ಬದಲು ಬರೀ ರೈಟಿಂಗ್ ಅಲ್ಲಿ ಕೊಡ್.
ಈಗ ಅದನ್ನೇ ಮಾಡ್ತಾರೆ ಸರ್. ನೋ ಅಂತ ಯಾವ್ದು ತಂದ್ರು ಕೂಡ ಮೂಮೆಂಟ್
ತಾವೇನು ಮಾಡ್ತೀರಿ ತಾಯಿ?
ಸರ್, ಇದೊಂದು ಅಲಿಗೇಷನ್ ಇತ್ತಲ್ಲ ಸರ್, ಇವ್ರು ಹೇಳ್ತಾ ಇದ್ರಲ್ಲ ಸರ್, ಅದು
ಈ ಕಡೆ ಬನ್ನಿ.
ಹಾಂ,
ಅದು ಡಿ ಎಮ್ ಎ ಕಳಿಸಿದ್ವಿ sir. One to four charge ಮಾಡಿದ್ವಿ ಸರ್ ಅದನ್ನು.
ಅದಾಯ್ತು ಬಿಟ್ಬಿಡಿ. ನಿಮ್ ಬರೀ ಅವ್ರನ್ನ ಇಟ್ಕೋಬೇಡಿ. I am not concern him, I am concern the public. ಎಷ್ಟು ಖಾತಾಗಳು ಮಾಡಿಸಿದ್ರಿ, ಎಷ್ಟು ಪೆಂಡಿಂಗ್ ಇದೆ ನೋಡಿದ್ದೀರಾ
ಇಲ್ಲ ಸರ್, ಇವಾಗ ಖಾತಾ ಆಂದೋಲನ ನಡೀತಾ ಇದೆ ಸರ್, ಮಾಡ್ತಾ ಇದ್ದಾರೆ ಸರ್ ಈಗ ಒಂದು ಟೆನ್ ಡೇಸಿಂದ.
ಮೇಡಮ್?
ಇಲ್ಲಿಗಲ್ ಖಾತಾ, ಇಲ್ಲಿಗಲ್ ಖಾತಾ.
ಸುಮ್ಮನೆ ಮತದಾನ ಮಾಡಬೇಡಿ, don't provoke me. ಇವಾಗ ಖಾತಾ ಅಂತ ಹೇಳ್ತಾ ಇರೋದು ಮೊನ್ನೆ ಮೊನ್ನೆ ಬಂದಿರೋದು, ಮೊದಲಿಂದ ಎಷ್ಟು ಪೆಂಡಿಂಗ್ ಇದೆ?
ಹೌದು ಸರ್, ಹೌದು. ಪೆಂಡಿಂಗ್ ಯಾವುದಿಲ್ಲ ಸರ್.
ಯಾವುದಿಲ್ಲ. ಅಪ್ ಟು ಡೇಟ್ ರೆಕಾರ್ಡ್ ಮಾಡ್ಕೊಂಡ್ರೆ ಸಬ್ಮಿಷನ್ ಅಪ್ ಟು date ಏನಿಲ್ಲ ನಿಮ್ಮಲ್ಲಿ ಖಾತಾ ಪೆಂಡಿಂಗು, ಹೌದಾ?
ಇಲ್ಲ sir, more than one month twenty days ಮೇಲೆ ಯಾವುದೂ ಇಲ್ಲ ಸರ್. ಹಳೇದು ಯಾವುದು ಇಟ್ಕೊಂಡಿಲ್ಲ.
ಸರ್. ನನ್ನ ನನ್ನ ಮೊದಲು ಮೇಡಮ್ ಚಾರ್ಜ್ ಇದೆ ಸರ್.
ಬಕ್ಕಪ್ಪ ಆಯ್ತು, More than one month ಯಾವುದೂ ಇಲ್ಲ.
ನಾನು ಇಲ್ಲಿ ಚಾರ್ಜಿಗಿದೆ sir.
ಈ ಖಾತಾದಲ್ಲಿ ಅಪ್ ಟು ಡೇಟ್ ಮಾಡ್ತಾ ಇದೀವಿ ಅಂತ ಮೇಡಮ್ ಸ್ಟೇಟ್ಮೆಂಟ್ ತಗೋ. ನಾನು ನನ್ನ ಮುಂದೆ ಕೇಸ್ ಪೆಂಡಿಂಗ್ ಇದೆ, ಅದ್ರ ಮೇಲೆ ನಿಮ್ಮ ಮೇಲೆ ಆಕ್ಷನ್ ತಗೋತೀನಿ ನಾನು. Why misleading madam? ನಿಮ್ಮ ಆಫೀಸು ದಿನ ನಾವು ನೋಡಬೇಕು ಅಂದ್ರೆ ಒಂದು ದಿವಸ ಫುಲ್ ಇರ್ತೀನಿ ಇಲ್ಲ. Don't try to mislead. ನಮ್ಮ ಮುಂದೆ ಕೇಸ್ಗಳಿದೆ ಲೋಕಾಯುಕ್ತ ಮುಂದೆ, ನೀವೇನೋ ಪೆಂಡಿಂಗ್ ಇಲ್ಲ ಅಂತೀರಾ, ನಮ್ಮ ಮುಂದೆ ಇದೆ. ಸುಳ್ಳ ಕೇಳ್ತೀರಿ ನೀವು? ಒಬ್ಬ ಮೇಡ ಲೇಡಿ ಲೇಡಿ ಆಗಿ ಸತ್ಯ ಹೇಳ್ಬೇಕು, ಇಲ್ಲ ಮುಗಿಸ್ಬೇಕು ಬೇಗ ಬೇಗ. ಅದು ಬಿಟ್ಬಿಟ್ಟು ಅವ್ರ ಮಕ್ಕ ನೀವು ನೋಡೋದು, ನಿಮ್ಮ ಮಕ್ಕ ಅವ್ರು ನೋಡೋದು, ಅವನ್ಯಾರೋ ಬಂದು ಅಲಿಗೇಷನ್ ಮಾಡೋದು.
Sir, ಸಕಾಲ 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 ಅಲ್ಲಿ ಡೈಲಿ ರಿವ್ಯೂ ಮಾಡ್ತೀವಿ ಸರ್.
ರೇ, ಅದು ಮೊನ್ನೆ ಬಂದಿದ್ದು, ಮೊನ್ನೆ ಬಂದಿದ್ದು ಸಕಾಲದ್ದು, ಮೊನ್ನೆ ಮೊನ್ನೆ ಬಂದಿದ್ದು.
ಪ್ರಾಜೆಕ್ಟ್
ಅದರಲ್ಲಿ ನಿಲ್ ತೋರಿಸ್ತಾರೆ ಸರ್.
ಬೇರೆ ಪೆಂಡಿಂಗ್ ಇದ್ರೆ ಇಲ್ಲಿ ಇರಬಹುದು, ಇಷ್ಟೊತ್ತು ಇಲ್ಲ ಅಂದ್ರೆ ಮತ್ತೆ ಇವಾಗ ಇರಬಹುದು.
ಸರ್, ಸಕಾಲ ಅಲ್ಲಿ ನಾವು ಚೆಕ್ ಮಾಡ್ತಾ ಇರ್ತೀವಿ ಸರ್.
ಸಕಾಲಕ್ಕೆ ನಿಮ್ಮ ಕಂಪ್ಯೂಟರ್ ಇಲ್ಲದೆ ಇರೋದು ಎಷ್ಟಿದೆ ಪೆಂಡಿಂಗ್ ಇಲ್ಲಿ? ಸುಮಾರು ಫೈಲ್ಗಳು ಸಿಕ್ ಸಿಗ್ತಾ ಇದೆ ಅಲ್ಲಿ ನಮಗೆ. ನೀವು ಕೆಲಸ ಮಾಡ್ಬೇಕು, ದಯವಿಟ್ಟು ಆನೆಸ್ಟ್ ಕೆಲಸ ಮಾಡಿ, ಇಲ್ಲ ಬಿಟ್ಟೋಗ್ರಿ. ನೀವು ಬಂದಿರೋ ಜನಸೇವೆ ಮಾಡಕ್ಕೆ, ಅದು ಮಾಡೋಕ್ಕಾಗಲ್ಲ. ಬರೀ ಕತೆ ಇದು ಅದು ಇದು ನಿಮ್ಮ ನಿಮ್ಮ ಪರ್ಸನಲ್ ಏನ್ ಬೇಕಾ ಮಾಡ್ಕೊಂಡು ನಮ್ಮ ಸಂಬಂಧ ಇಲ್ಲ. I want people work. ಜನಗಳು ಬಂದಾಗ ಅಳಿಸ್ಬಾರ್ದು ಅವ್ರು. ನೀವು ಎಂಟು ವರ್ಷ ಒಂಬತ್ತು ವರ್ಷ ಸಾಯಿಸ್ತೀರಾ ನೀವು. ಅಂದ್ರೆ ಅವರು ಏನು ತಗೊಂಡಿರ್ತಾರ ಜಾಗ ಸೈಟ್ ಹೋಗಿರೋ ಕಷ್ಟಪಟ್ಟು, ಅದಕ್ಕೆ ನೀವು ಭಾಗ ಕೇಳ್ತೀರಾ, as if you are the elders of their father, ಆ ಥರ ಅಲ್ವಾ? ಅಲ್ವಾ ಅಮ್ಮ? ನೋವಾಗತ್ತಮ್ಮ. ಸಿ ಎಮ್ ಸಿ ಆಫೀಸ್ ಈ ಗತಿ ಆಗಿದೆ ಅಂದರೆ ಎಲ್ಲಿ ನೋಡಿದ್ರು C M C office Kolar ಅಧ್ವಾನ. ಸುಮಾರು ಕೇಸ್ಗಳು ನಮ್ಮ ಮುಂದೆ ಇದೆ, ಪೆಂಡಿಂಗ್ ಇದೆ. ಅದಕ್ಕೆ ನಾನು ರಾತ್ರಿ ಬಂದಿದ್ದು. ಯಾರು ಗೊತ್ತಾಗಿದ್ರೆ ಬರ್ತೀನಿ, ಬಟ್ ಎಲ್ಲ ಗೊತ್ತಾಗ್ಬಿಟ್ಟಿದೆ ನಿಮಗೆ. ನೀವೆಲ್ಲ ಇದು ಫುಲ್ಲು ಸ್ಪೈಗಳಿದ್ದಂಗೆ. ಅಮೇರಿಕಾ, ಚೈನಾ, ಪಾಕಿಸ್ತಾನ ಗೊತ್ತಾಗಲ್ಲ, ನಮ್ಗೆ ಗೊತ್ತಾಗುತ್ತೆ. ಆ ಥರ ನೀವು ಏನು ಮಾಡ್ಬೇಕು? ನಾವು ಅದನ್ನು ಮುಗಿಸ್ತೀವಿ ಅಂತ ಯಾರು ಹೇಳ್ತಾ ಇಲ್ಲ. ನಮ್ಮಲ್ಲಿ ಪೆಂಡಿಂಗ್ ಇಲ್ಲ, ನಮ್ಮಲ್ಲಿ ಪೆಂಡಿಂಗ್ ಇಲ್ಲ. ಪೆಂಡಿಂಗ್ ಇಲ್ಲ ಕೇಸ್ಗಳು ಹೆಂಗೆ ಬರ್ತವೆ? ಸುಳ್ಳು ಹಾಕಿರ್ತಾರೆ ಅವರು. ಇವಾಗ ಇಲ್ಲ ಒಂದು ಸಿಕ್ತು ನನಗೆ, ಎಂಟು ವರ್ಷ ಆಗಿದೆ, ಮಾಡ್ತಾ ಇಲ್ಲ, ಇವಾಗ ಮಾಡ್ತೀವಿ. ನೀವು ಯಾರು ನೆಟ್ಟಿಗೆ ತಮ್ಮ ತಮ್ಮ ಕಾನ್ಸಿಯಸ್ ಕೆಲಸ ಮಾಡ್ತಾ ಇಲ್ಲ ತಾಯಿ. ನೀವಾಗಲಿ ಅವರಾಗಲಿ ನಿಮ್ಮ ಆಫೀಸಲ್ಲಿ ಯಾರು ಕೆಲಸ ಮಾಡ್ತಾರೆ, ಅವ್ರ ಪಾಡ್ಗೆ ಅವರು ಏನೋ ದರ್ಪ. ಪೆಂಡಿಂಗ್ ಇಲ್ಲ ಬರ್ಕೊಂಡಿದ್ದೀನಿ. ಇವಾಗ ನಾಳೆ ಬರ್ತಾ ಜನ ಪಬ್ಲಿಷ್ ಮಾಡಿ ಹೋಗ್ತೀನಿ, ಯಾರು ಪೆಂಡಿಂಗ್ ಇದೆ ಬನ್ನಿ ಅಂತ ಬರ್ತಾರೆ ಜನ, ನಮ್ದು ಪೆಂಡಿಂಗ್ ಇದೆ ಅಂತ. You will be trouble.
ಇದು ಯಾವ ತಾಲೂಕು ಆಫೀಸಾ?